ಹಬ್ಬ ಅಂದರೆ ಎಷ್ಟು ಖುಷಿ ಅಲ್ವಾ ಫ್ರೆಂಡ್ಸ್ ಎಲ್ಲರಿಗೂ. ವರಮಹಾಲಕ್ಷ್ಮಿ ಹಬ್ಬ ಅಂದ್ರೇ ಹಾಗೆ ಎಲ್ಲ ಹೆಣ್ಮಕ್ಳಿಗೂ ತುಂಬಾ ಖುಷಿ ಇರುತ್ತೆ. ಹಾಯ್ ಎಲ್ಲರಿಗೂ ನಮಸ್ಕಾರ. ಹೇಗಿದ್ದೀರಿ? ಚೆನ್ನಾಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ ಫ್ರೆಂಡ್ಸ್. ನಾನು ತುಂಬ ಸಿಂಪಲ್ಲಾಗಿ ಪೂಜೆ ಮಾಡಿದ್ದೀನಿ ಇವತ್ತು. ನೋಡಿ ನೋಡಿ ಫ್ರೆಂಡ್ಸ್, ನಾನಿವಾಗ ಅಮ್ಮನವ್ರಿಗೆ, ವರಮಹಾಲಕ್ಷ್ಮಿ ಅಮ್ಮನವ್ರಿಗೆ ಸಾರಿ ತೊಗೊಂಬಂದಿದ್ದೆ. ಬೆಳಗ್ಗೆ ನಾನು ಫೋರ್ ಓ ಕ್ಲಾಕಿಗೆ ಅಂದರೆ ನಾಲ್ಕು ಗಂಟೆಗೆ ಎದ್ದಿದ್ದೆ. ಮತ್ತೆಲ್ಲ ನೀಟಾಗಿ ಎಲ್ಲ ನೆಲ ಎಲ್ಲ ಒರೆಸ್ಕೊಂಡು ಪೂಜೆ ಮಾ ಸ್ಟಾರ್ಟ್ ಮಾಡಬೇಕಿತ್ತಲ್ಲ, ಮತ್ತು ಸಾರಿ ಉಡಿಸ್ಬೇಕಿತ್ತಲ್ಲ, ಸಾರಿ ತೆಗಿತಾ ಇದ್ದೆ. ಅದೇ ಯಾವ ಥರ ಸಾರಿ ಇತ್ತು ಅಂತ ತೋರ್ಸೋಕ್ಕೆ ಅಂತ ನಿಮಗೆ ತೆಗಿತಾ ಇದ್ದೇನೆ ನೋಡಿ ಫ್ರೆಂಡ್ಸ್. ತುಂಬ ಇಷ್ಟ ಆಗಿತ್ತು ನನಗಿದು ಸಾರಿ, ಹಾಗಾಗಿ ನಾನು ಇದನ್ನೇ ತೊಗೊಂಬಂದೆ ಸೀರೆನ. ತ ಚೆನ್ನಾಗಿದೆ ಫ್ರೆಂಡ್ಸ್ ಇದು ನೋಡಿ, ತುಂಬ ಇಷ್ಟ ಆಯಿತು ನನಗಿದು ಸಾರಿ. ನೋಡಿ ಫ್ರೆಂಡ್ಸ್, ನಮ್ಮ ಮನೆಯಲ್ಲಿ ವರಮಹಾಲಕ್ಷ್ಮಿ ಹಬ್ಬನ ನಾನು ಎರಡು ವರ್ಷ ಆಯಿತು, ಈ ವರ್ಷಕ್ಕೆ ಎರಡು ವರ್ಷ ಆಯಿತು ಮಾಡೋಕ್ಕೆ ಚಲೋ ಮಾಡಿ. ಏಕೆಂದರೆ ನಮ್ಮದು ಹಳೆ ಮನೆ ಇತ್ತು ರೀ, ನಾವು ಹಂಗೆ ಮನೆಯಲ್ಲಿ ಅಷ್ಟೊಂದೇನು ಜಾಗ ಇರಲಿಲ್ಲ, ನಾನು ಮಾಡೋಕ್ಕೇನು ಇಷ್ಟಪಡಲಿಲ್ಲ ಅವಾಗ. ಆದರೆ ಇವಾಗ ನಂಗೆ ತುಂಬ ಖುಷಿ ಆಗುತ್ತೆ ವರಮಹಾಲಕ್ಷ್ಮಿ ಪೂಜೆ ಮಾಡಬೇಕು ಅಂದರೆ. ಹೋದ ಸಲ ನನ್ನ ಮಗ ಇದ್ದ ರೀ, ಡೆಕೋರೇಷನ್ನು ಮತ್ತು ಎಲ್ಲದಕ್ಕೂ ಹೆಲ್ಪ್ ಮಾಡಿದ್ದ. ಬಟ್ ಈ ಸಲ ಆಗಲಿಲ್ಲ, ಏಕೆಂದರೆ ಅವನು ಹಾಸ್ಟೆಲ್ಗೆ ಹೋಗಿದ್ದಾನೆ, ನಾನು ಒಬ್ಬಳೇ ಇರೋದ್ರಿಂದ ತುಂಬ ಕಷ್ಟ ಆಯಿತು. ಆದರೂ ಪರವಾಗಿಲ್ಲ ಅಂತೇಳಿ ನನಗೆಷ್ಟು ಸಾಧ್ಯನೋ ನಾನು ಅಷ್ಟು ಪೂಜೆ ಮಾಡಿದ್ದೀನಿ. ನೋಡಿ ಫ್ರೆಂಡ್ಸ್, ನಾನು ಮಾಡಿರೋ ಪೂಜೆ ನಿಮಗೆ ಇಷ್ಟ ಆದರೆ ಒಂದು ಲೈಕ್ ಕೊಡಿ ಫ್ರೆಂಡ್ಸ್. ನೋಡಿ, ಇದು ಸಾರಿ ತುಂಬ ಇಷ್ಟ ಆಗಿತ್ತು ನನಗೆ. ತುಂಬ ಸಿಂಪಲ್ಲಾಗಿ ಇರೋದ್ರಿಂದ ಇದನ್ನೇ ನಾನು ಇಷ್ಟಪಟ್ಟು ತೊಗೊಂಡೆ. ನೋಡಿ, ನಾನು ರಾಣೆಬೆನ್ನೂರಲ್ಲಿ ತೊಗೊಂಬಂದಿರೋದು ಇದು ಸಾರಿ. ನೋಡಿ, ರಾಣೆಬೆನ್ನೂರಲ್ಲಿ ಮನಮಂದಿರ ಅಂಗಡಿಯಲ್ಲಿ ತೊಗೊಂಬಂದಿದ್ದೆ ನಾನು ಇದನ್ನು ಸಾರಿನ. ತುಂಬ ಚೆನ್ನಾಗಿದೆ ಫ್ರೆಂಡ್ಸ್, ಇದು ಸ್ಮೂತಾಗಿದೆ. ಉಟ್ಕೊಂಡ್ರೆ ನಾವು ಸಾರಿ ಹಾಕ್ಕೊಂಡಿದ್ದೀವಿ ಇಲ್ಲ ನಾನು ಅನ್ನೋ ಥರ ಅನಿಸುತ್ತೆ. ಇದೇ ಥರ ನಾನು ಸಾರಿ ಇಷ್ಟಪಡೋದು ಜಾಸ್ತಿ. ನೋಡಿ, ತುಂಬ ಚೆನ್ನಾಗಿದೆ ಸಾರಿ. ನೋಡಿ ಎಷ್ಟು ಸ್ಮೂತ್ ಇದೆ ಅಂತ. ಮತ್ತು ಈ ಸಾರಿ ಯಾರಿಗೆಲ್ಲ ಇಷ್ಟ ಆಯಿತು ಲೈಕ್ ಮಾಡೋದನ್ನು ಮರಿಬೇಡ್ರಿ. ನೋಡಿ, ನಮ್ಗೆ ಹೆಣ್ಮಕ್ಳಿಗೆ ಹಬ್ಬ ಅಂದ್ರೇ ಒಂಥರ ಖುಷಿ. ಆಮೇಲೆ ಇನ್ನೊಂದು ಫ್ರೆಂಡ್ಸ್, ನಾಳೆ ವರಮಹಾಲಕ್ಷ್ಮಿ ಹಬ್ಬ ಇದೆ ಅಂದರೆ ಇವತ್ತಿನ ದಿವಸ ನಾವು ಫುಲ್ಲು ಖುಷಿಯಾಗಿ ರಾತ್ರಿ ಒಂದು ಗಂಟೆ ಆದರೂ ಪರವಾಗಿಲ್ಲ, ಒಂದು ಗಂಟೆ ಆದರೂ ಪರವಾಗಿಲ್ಲ, ಎರಡು ಗಂಟೆ ಆದರೂ ಪರವಾಗಿಲ್ಲ, ಅಷ್ಟು ಖುಷಿಯಾಗಿ ನಾವು ಅಮ್ಮನವ್ರಿಗೆ ಅಲಂಕಾರ ಮಾಡ್ತೀವಿ. ನಾ ನಾವೆಷ್ಟು ಅಲಂಕಾರ ಮಾಡ್ಕೊತೇವಲ್ಲ, ಅಮ್ಮನವ್ರಿಗೂ ನಾವು ಅದೇ ಥರ ಅಲಂಕಾರ ಮಾಡ್ತೀವಿ ಖುಷಿಯಿಂದ. ಆದರೆ ಹಬ್ಬ ಆಗಿ ತಿರುಮಣೆ ದಿವಸ ಅಂದರೆ ಮಾರನೇ ದಿವಸ ಅದನ್ನು ನಾವು ಡೆಕೋರೇಷನ್ನು ಮತ್ತು ಅಮ್ಮನವ್ರದ್ದು ಎಲ್ಲ ಪೂಜೆ ತೆಗಿಬೇಕು ಅಂದರೆ ತುಂಬ ಬೇಜಾರಾಗಿರುತ್ತೆ ಅಲ್ವಾ. ಮಾಡುವಾಗ ಎಷ್ಟು ಖುಷಿ ಇರುತ್ತೆ, ಆದರೆ ಅದನ್ನು ತೆಗೆಯುವಾಗ ತುಂಬ ಬೇಜಾರಾಗುತ್ತೆ. ಇವ ಈಗ ತೆಗಿಬೇಕಲ್ಲಪ್ಪ ಅಂತ ಅನಿಸುತ್ತೆ ಅಲ್ವಾ ಫ್ರೆಂಡ್ಸ್. ನೋಡಿ, ಎಲ್ಲ ನಾನು ಸಾರಿ ಎಲ್ಲ ಉಡಿಸಿದ್ದೆ. ನಾನು ಸಾರಿ ಉಡ್ಸೋದೇನು ವೀಡಿಯೋ ಮಾಡೋಕ್ಕಾಗಲಿಲ್ಲ, ಯಾಕಂದರೆ ನಾನು ಒಬ್ಬಳೇ ಇರೋದ್ರಿಂದ ತುಂಬ ಕಷ್ಟ ಆಗಿತ್ತು. ಆದರೂ ಸ್ವಲ್ಪ ವೀಡಿಯೋ ಮಾಡೋಣ ಅನ್ನಿಸ್ತು ಫ್ರೆಂಡ್ಸ್, ಮಾಡಿದ್ದೀನಿ. ನನಗೆ ಎಷ್ಟಾಗುತ್ತೋ ಅಷ್ಟು ಸಾಧ್ಯ ವಿಡಿಯೋ ಮಾಡಿದ್ದೀನಿ. ಮತ್ತು ಪೂಜೆನೂ ಅಷ್ಟೇ ಸಿಂಪಲಾಗಿ ಮಾಡಿ ಮುಗಿಸಿದೆ ನಾನು. ನೋಡಿ, ನಾನು ಬೆಳಗ್ಗೆ ಏಳು ಗಂಟೆ ಏಳುವರೆ ಅನ್ನೋಷ್ಟೊತ್ತಿಗೆ ನಂದೆಲ್ಲ ಪೂಜೆ ಆಗಿತ್ತು ಫ್ರೆಂಡ್ಸ್. ಒಬ್ಬಳೇ ಆಗಿರೋದ್ರಿಂದ ತುಂಬ ಹೆವಿ ಆಯಿತು, ಆದರೂ ನನಗೆ ಖುಷಿ ಆಯಿತು ಅಮ್ಮನವ್ರ ಪೂಜೆ ಮಾಡೋಕ್ಕೆ. ನೋಡಿ ಯಾವ ಥರ ಸಾರಿ ಉಡಿಸಿದ್ದೀನಿ ಅಂತ. ನಾನು ನನಗೆ ಎಷ್ಟು ಬರುತ್ತೋ ಅಷ್ಟು ಉಡಿಸಿದೆ ಈ ಸಲ. ನೋಡಿ, ಹೋದ ಸಲ ಅಂದರೆ ಮಗ ಇದ್ದ, ಎಲ್ಲ ಡೆಕೋರೇಷನ್ಗೆಲ್ಲ ಹೆಲ್ಪ್ ಮಾಡಿದ್ದ. ಅವ್ನು ಡೆಕೋರೇಷನ್ ಮಾಡಿದ್ರೆ ನಾನು ಬೇರೆ ಕೆಲಸ ಮಾಡ್ಕೊಂಡಿದ್ದೆ. ಆದರೆ ಇಲ್ಲಿ ಈ ಸಲ ನಾನೇ ಡೆಕೋರೇಷನ್ ಮಾಡಿಕೊಂಡು ನಾನೇ ಮಾಡೋ ಅಷ್ಟೊತ್ತಿಗೆ ತುಂಬ ಅಂದರೆ ತುಂಬ ಸುಸ್ತಾಗ್ಬಿಟ್ಟಿತ್ತು. ಆದರೂ ಖುಷಿಯಿಂದ ಮಾಡಿದೆ. ಏನೋ ಒಂಥರ ಖುಷಿ ಆಗುತ್ತೆ ಫ್ರೆಂಡ್ಸ್ ಅಮ್ಮನವ್ರು ಪೂಜೆ ಮಾಡಿದರೆ ಅಲ್ವಾ. ನೋಡಿ, ಆ ಅಮ್ಮ ಎಲ್ಲರಿಗೂ ಒಳ್ಳೇದು ಮಾಡಲಿ, ವರಮಹಾಲಕ್ಷ್ಮಿ ಅಮ್ಮ ಎಲ್ಲರಿಗೂ ಸುಖ ಸಂಪತ್ತು ಕೊಡಲಿ ಅಂತ ನಾನು ಕೇಳ್ಕೊತೀನಿ. ಆ ಬನಶಂಕರಿ ತಾಯಿನೂ ನಿಮ್ಮೆಲ್ಲರಿಗೂ ಒಳ್ಳೇದು ಮಾಡಲಿ ಅಂತಲೂ ನಾನು ಕೇಳ್ಕೊತೀನಿ. ನಾನು ಮಾಡಿರೋ ಪೂಜೆ ನಿಮಗೆ ಇಷ್ಟ ಆದರೆ ಒಂದು ಲೈಕ್ ಕೊಡೋದನ್ನು ಮರಿಬೇಡ್ರಿ ಫ್ರೆಂಡ್ಸ್. ಇಷ್ಟೇ ನಾನು ವೀಡಿಯೋ ಮಾಡೋಕ್ಕಾಗಿದ್ದು ಇವತ್ತು, ಯಾಕಂದರೆ ನಿಮಗೆ ಗೊತ್ತೇ ಇರುತ್ತೆ ಮನೇಲಿ ಪೂಜೆ ಇದ್ದರೆ ನಮಗಂತೂ ತುಂಬ ಸಿಕ್ಕಾಪಟ್ಟೆ ಕೆಲಸ. ಮತ್ತು ನಮ್ಮದು ಶಾಪ್ ಇರೋದ್ರಿಂದ, ರಕ್ಷಾಬಂಧನ ನಾಳೆ ಇರೋದ್ರಿಂದನೇ ನನಗೆ ತುಂಬ ಕಷ್ಟ ಆಯಿತು ಫ್ರೆಂಡ್ಸ್. ಯಾಕಂದರೆ ನಾವು ರಕ್ಷಾಬಂಧನ ರಾಖಿ ಎಲ್ಲ ತಂದಿರ್ತೇವಲ್ಲ, ಅವನ್ನ ಸೆಲೆಕ್ಟ್ ಮಾಡೋಕ್ಕೆ ಆಮೇಲೆ ಅವನ್ನೆಲ್ಲ ಹೊಂದಿಸಿಡಬೇಕಿತ್ತು. ಹಾಗಾಗಿ ನಾನು ಬೇಗ ಎಲ್ಲ ಪೂಜೆ ಮುಗಿಸಿ ಮತ್ತು ಮಧ್ಯಾಹ್ನಕ್ಕೆ ನೈವೇದ್ಯಕ್ಕೆ ಅಂತೇಳಿ ಒಬ್ಬಟ್ಟು ಅಂದರೆ ಹೋಳಿಗೆ ಮಾಡಬೇಕಿತ್ತು. ಅದಕ್ಕೋಸ್ಕರ ನಾನು ಎಷ್ಟಾಗುತ್ತೋ ಅಷ್ಟು ವೀಡಿಯೋ ಮಾಡಿದ್ದೀನಿ. ವೀಡಿಯೋ ಇಷ್ಟ ಆದರೆ ಲೈಕ್ ಮಾಡೋದನ್ನು. ನಾನು ಮೇಲ್ಗಡೆ ಹಾಗೆ ಗೊಂಬೆ ಟೈಪ್ ಕುಂದ್ರಿಸಿ ಕೆಳಗೆ ಕಳಸ ಸ್ಥಾಪನೆ ಮಾಡಿದ್ದು. ನಾನು ಮೇಲ್ಗಡೆ ನಾನು ಏನು ಅದು ಗೊಂಬೆ ಥರ ಮಾಡಿದ್ದೆ ಫ್ರೆಂಡ್ಸ್ ಅಷ್ಟೇ. ಕೆಳಗೆ ನಾನು ಕಳಸ ಇಟ್ಟು ಎಲೆ ಎಲ್ಲ ತುಂಬಿಟ್ಟು ಕೆಳಗೆ ನಾನು ಲಕ್ಷ್ಮೀನ ಕುಂದ್ರಿಸಿದ್ದು. ಆದರೂ ಚೆನ್ನಾಗಿದೆ ಫ್ರೆಂಡ್ಸ್, ಇಷ್ಟ ಆಯಿತು ನನಗೆ. ನೋಡಿ, ಯಾ ನಮಗೆಷ್ಟು ಖುಷಿ ಅನಿಸುತ್ತೆ ಅಲ್ವಾ, ಎಷ್ಟು ಚೆನ್ನಾಗಿ ಕಾಣುತ್ತೆ ಅಮ್ಮ ಅಂತಂದು. ಅದಕ್ಕೆ ಹೇಳಿದೆ ಫ್ರೆಂಡ್ಸ್, ನಮಗೆಷ್ಟು ಮಾಡೋವಾಗ ಇರೋವಂಥ ಖುಷಿ, ಪೂಜೆ ತೆಗಿಬೇಕು ಅನ್ನೋವಾಗ ತುಂಬ ಬೇಜಾರಾಗಿರುತ್ತೆ. ಇಷ್ಟು ಚೆನ್ನಾಗಿ ಮಾಡಿರ್ತೀವಿ, ತೆಗಿಬೇಕಲ್ಲಪ್ಪ ಅನಿಸುತ್ತೆ ಫ್ರೆಂಡ್ಸ್ ಅಲ್ವಾ. ನೋಡಿ ಯಾವ ಥರ ಕಾಣಿಸ್ತಿದ್ದಾಳೆ ಅಮ್ಮ ಅಂತ. ಓಕೆ ಫ್ರೆಂಡ್ಸ್, ನಾನು ಮತ್ತೆ ನಿಮಗೆ ನೆಕ್ಸ್ಟ್ ವಿಡಿಯೋ ರೆಸಿಪಿ ವಿಡಿಯೋದಾಗ ನಾನು ನಿಮಗೆ ನೆಕ್ಸ್ಟ್ ಬೇಗ ಸಿಗ್ತೀನಿ. ಅಲ್ಲಿವರೆಗೂ ಈ ವಿಡಿಯೋ ನೋಡಿ ಸಪೋರ್ಟ್ ಮಾಡಿರಿ. ಎಲ್ಲರಿಗೂ ನಿಮಗೆ ಒಳ್ಳೆಯದಾಗಲಿ, ಆ ಬನಶಂಕರಿ ಎಲ್ಲರಿಗೂ ಒಳ್ಳೇದು ಮಾಡಲಿ ಅಂತಲೂ ನಾನು ಕೇಳ್ಕೊತೀನಿ. ಓಕೆ ಫ್ರೆಂಡ್ಸ್, ಮತ್ತೆ ನಾನು ಬೇಗ ಸಿಗ್ತೀನಿ. ಎಲ್ಲರಿಗೂ ಧನ್ಯವಾದಗಳು.